ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಸಹಯೋಗದಲ್ಲಿ ಕೊಪ್ಪಳ ಜಿಲ್ಲಾಡಳಿತ ಭವನದಲ್ಲಿ ನಿನ್ನೆ ಸಂವಿಧಾನ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ನಾಯಕ, ಜಿಲ್ಲಾ ಪಂಚಾಯತ್ ಮುಖ್ಯ ನಿರ್ವಾಹಕ ಅಧಿಕಾರಿ ವರ್ಣಿತ್ ನೇಗಿ, ಶ್ರೀ ಗವಿಸಿದ್ದೇಶ್ವರ ಕಾಲೇಜಿನ ಉಪನ್ಯಾಸಕ ಮಂಜುನಾಥ್ ಹಿರೇಮಠ ಸೇರಿದಂತೆ ಹಲವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಅಜ್ಜಪ್ಪ ಸೊಗಲದ ಸಂವಿಧಾನ ಪೀಠಿಕೆಯನ್ನು ಬೋಧಿಸಿದರು.
ಸಲ್ಲಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಭವಿಷ್ಯದಲ್ಲಿ ಮತ್ತಷ್ಟು ಏರಲಿ ಅನ್ನುವಂಥ ಅಕೌಂಟ್ ಥ್ರೋ ಅಕೌಂಟ್ ಹೆಣ್ಣು ಮಕ್ಕಳಿಗೆ ಅದರಲ್ಲಿ ಅಕೌಂಟ್ ಥ್ರೋ ತಲುಪಿಸಲಾಗುವುದು. ಇನ್ನು ವೇದಿಕೆ ಮೇಲೆ ಬಂದು ಬಹುಮಾನವನ್ನು ಸ್ವೀಕರಿಸಿ.
ಇದಕ್ಕೂ ಮುನ್ನ ವಿದ್ಯಾರ್ಥಿಗಳು ಜಾಥಾ ಮೂಲಕ ಸಂವಿಧಾನದ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಬಳಿಕ ಹೇಮಲತಾ ನಾಯಕ್, ಭಾರತವು ವಿಶ್ವದ ಅತಿದೊಡ್ಡ ಸುಭದ್ರ ಸಂವಿಧಾನವನ್ನು ಹೊಂದಿದ್ದು, ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಸಂವಿಧಾನವೇ ಮೂಲ ಆಧಾರವಾಗಿದೆ ಎಂದು ತಿಳಿಸಿದರು.
ನಮ್ಮ ಭಾರತದ ಸುದರ್ತಿ ತಗೊಂಡು ಹೋಗ್ತೀವಿ, ಮ್ಯೂಸಿಯಂ ಮಾಡಿದ್ದಾರೆ. ಯಾರಾದ್ರೂ ವಿದ್ಯುತ್ ಹೋಗ್ತಿದ್ರೆ ದೇವಸ್ಥಾನ ಯಾವ್ದಾದ್ರು ಮರಿಬೋದು, ಬಟ್ ಅದನ್ನು ಮರೆಯಕ್ಕೆ ಸಾಧ್ಯ ಇಲ್ಲ ಇವತ್ತು. ಅಂದ್ರೆ ಅವ್ರು ನಡೆದಂತ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ಅವರು ಎಷ್ಟೊಂದು ಕಟ್ಟಿ ಕೊಟ್ಟಿದ್ದಾರೆ ಅಂದ್ರೆ ನಾವೆಲ್ಲರೂ ಬಹಳ ಪುಣ್ಯವಂತರು.
ಒಂದು ಒಳ್ಳೆ ನಾಗರಿಕರು ನಾವು.
ವರ್ಣಿತ್ ನೇಗಿ, ಸಂವಿಧಾನವು ಹಕ್ಕುಗಳ ಜೊತೆಗೆ ಕರ್ತವ್ಯಗಳನ್ನು ನೀಡಿದ್ದು, ಪ್ರತಿಯೊಬ್ಬರೂ ಆ ಕರ್ತವ್ಯಗಳನ್ನು ಪಾಲಿಸಬೇಕು ಎಂದರು.
ಮತ್ತೆ ಈ ಸಂವಿಧಾನದಲ್ಲಿ ಏನೇನು ವ್ಯಾಲ್ಯೂಸ್ ಅನ್ನ, ಸಾಮಾಜಿಕ ನ್ಯಾಯವನ್ನ, ಸಮಾನತೆಯನ್ನ, ಈ ಥರದ್ದು ಸುಮಾರು ವ್ಯಾಲ್ಯೂಸ್ಗಳು ಬಗ್ಗೆ ಚರ್ಚೆ ಇದೆ. ಅದರ ಬಗ್ಗೆ ತಾವು ಇಲ್ಲಿ ಎಲ್ಲ ಯೋಚನೆ ಮಾಡಬೇಕು. ನಾವು ಒಂದು ನಾಗರಿಕಾಗಿ ಈ ಎಲ್ಲ ಕಾಪಾಡಲಿಕ್ಕೆ ಏನೇನ ಪ್ರಯತ್ನ ಪಡಿಬೇಕು, ಅದನ್ನು ಕೂಡ ತಾವು ಎಲ್ಲ ಯೋಚನೆ ಮಾಡಬೇಕು.